ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತುಂಬ ದಿನಗಳ ನಂತರ ಯೋಗಿ ಆದಿತ್ಯನಾಥ್ ಮಹಾರಾಜ್ ಅವರು ತಮ್ಮ ಹಳೆಯ ಫಾರ್ಮ್ನಲ್ಲಿ ಕಾಣಿಸಿಕೊಂಡರು. ಯಾವ ಫೈರ್ ಬ್ರ್ಯಾಂಡ್ ಅಂತ ನಾವು ಯೋಗಿ ಆದಿತ್ಯನಾಥ್ ಅವ್ರು ಹೇಳ್ತೀವೋ ಅದೇ ರೀತಿಯಾಗಿ ಮೊನ್ನೆ ಭಾನುವಾರ ದಿವಸ ಅಯೋಧ್ಯೆಯಲ್ಲಿ ಅವರ ಭಾಷಣವಿತ್ತು. ಒಂದು ಸಾರ್ವಜನಿಕ ಕಾರ್ಯಕ್ರಮ. ಅಯೋಧ್ಯೆಗೆ ಆಗಮಿಸಿದ್ರು ಯೋಗಿ ಆದಿತ್ಯನಾಥ್. ಹೇಳ್ತಾ ಮಾತಾಡ್ತಾ ಹೇಳ್ತಾರೆ, ಯಾವ ಅಖಿಲೇಶ್ ಯಾದವ್ ದುಂಡಾವರ್ತನೆ, ರೌಡಿಸಮ್ಮು, ಗೂಂಡಾಗಿರಿ ಮತ್ತು ಸುಳ್ಳು ಹೇಳೋದು ಇದರ ಮೂಲಕವೇ ರಾಜಕಾರಣ ಮಾಡ್ಕೊಂಡು ಬಂದಿದ್ರು. ಅವರ ಅಧಿಕಾರ ಹೊರಟು ಹೋದರೂ ಈ ತಮ್ಮ ಹಳೆಯ ಚಾಳಿಯನ್ನು ಇವರು ಬಿಟ್ಟಿಲ್ಲ ಎನ್ನುವಂಥ ಮಾತನ್ನು ಅವರು ಹೇಳ್ತಾರೆ. ಎರಡು ಮೂರು ಉದಾಹರಣೆಗಳನ್ನು ಹೇಳಿದ್ರು ಅವರು. ಅದಾದ್ಮೇಲೆ ಬೇರೆ ವಿಚಾರಕ್ಕೆ ಬರ್ತೇನೆ. ಮೊದಲನೇದಾಗಿ ಅವ್ರು ಹೇಳ್ತಾರೆ, ಸುಮಾರು 13,000 ಎಕರೆ ಜಾಗವನ್ನು ನುಂಗಿ ಹಾಕಲಾಗಿದೆ ಇವರ ಸರ್ಕಾರದಲ್ಲಿ, ಅವರಿಗೆ ಸರಿಯಾಗಿ ಪರಿಹಾರವನ್ನೇ ಕೊಟ್ಟಿಲ್ಲ ಅಯೋಧ್ಯೆಯಲ್ಲಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದನ್ನು ಹೇಳಿದ್ದು ಅಖಿಲೇಶ್ ಯಾದವ್ ಅವರ ಸಮಾಜವಾದಿ ಪಾರ್ಟಿ. 13,000 ಎಕರೆಯನ್ನು ತೆಗೆದುಕೊಳ್ಳದ ಸರ್ಕಾರ ಆಕ್ರಮಿಸಿಕೊಂಡಿದೆ, ಆದರೆ ಅವರು ಕೊಡಬೇಕಾದಂಥ ಪರಿಹಾರವನ್ನು ಕೊಟ್ಟಿಲ್ಲ. ಅವ್ರು ಹೇಳ್ತಾರೆ ಯೋಗಿ ಆದಿತ್ಯನಾಥ್, ಮೊದಲನೇದಾಗಿ ಅಯೋಧ್ಯೆ ಅನ್ನುವಂಥ ಈ ಪುಟ್ಟ ಊರಿದೆಯಲ್ಲ, ಈ ಊರಿನಲ್ಲಿ 13,000 ಎಕರೆ ಜಾಗನೇ ಇಲ್ಲ ತೆಗೆದುಕೊಳ್ಳಿಕ್ಕೆ. ಅಂಥದ್ರಲ್ಲಿ ಈ ರೀತಿ ಸುಳ್ಳು ಹೇಳಿ ಜನರನ್ನು ದಾರಿ ತಪ್ಪಿಸುವ ಕೆಲಸ ಮಾಡಲಾಗಿದೆ. ಎರಡನೇದಾಗಿ ಈ ಹೈವೇನಲ್ಲಿರುವಂಥ ಎಲ್ಲ ಬಲ್ಬ್ಗಳನ್ನು ಕಳುವು ಮಾಡಲಾಗ್ತಾ ಇದೆ ಅಂತ ಮತ್ತೊಂದು ಸುಳ್ಳನ್ನು ಅಖಿಲೇಶ್ ಯಾದವ್ ಹೇಳಿದ್ದಾರೆ. ಮೊದಲನೇದಾಗಿ ಈಗಾಗಿರುವಂಥ ಹೊಸ ಹೈವೇಗೆ ಇನ್ನೂ ಲೈಟ್ಗಳನ್ನೇ ಅಳವಡಿಸಲಾಗಿಲ್ಲ, ಇನ್ನು ಕಳುವು ಮಾಡೋ ಪ್ರಶ್ನೆ ಎಲ್ಲಿ ಬರುತ್ತೆ. ಇನ್ನೊಂದು ವಿಶೇಷ ಆಯಿತು, ಅದನ್ನು ನಿಮ್ಗೆ ಹೇಳಬೇಕು. ಏನಪ್ಪ ಅಂತಂದರೆ, ಯಾವ KeshavprasadMourya ಭಿನ್ನಮತೀಯನಾಗಿ ತನ್ನನ್ನು ತಾನು ಬಿಂಬಿಸಿಕೊಂಡಿದ್ನೋ, ಯಾವ KeshavprasadMourya ಯೋಗಿ ಆದಿತ್ಯನಾಥ್ ಅವರ ಪೀಠದ ಮೇಲೆ ತನ್ನ ಕುರ್ಚಿಯ ಮೇಲೆ ತನ್ನ ಕಣ್ಣನ್ನು ಇಟ್ಕೊಂಡು ಕೂತಿದ್ನೋ, ಆತ ಮಿರ್ಜಾಪುರ್ ಬಳಿಯ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಾನೆ. ಅದೇ ಸಂದರ್ಭದಲ್ಲಿ ಆತ ಹೇಳ್ತಾನೆ, ಈ ದೇಶದಲ್ಲಿ ಇರೋದು ಒಬ್ಬರೇ ಪ್ರಧಾನಮಂತ್ರಿ, the best ಪ್ರಧಾನಮಂತ್ರಿ ಯಾರು ಅಂದರೆ ನರೇಂದ್ರ ಮೋದಿ. ಇಡೀ ದೇಶದಲ್ಲಿ ಬೆಸ್ಟ್ ಮುಖ್ಯಮಂತ್ರಿ ಅಂತ ಯಾರಾದರೂ ಇದ್ದರೆ ಅದು ಯೋಗಿ ಆದಿತ್ಯನಾಥ್ ಅಂತ ಹೇಳ್ತಾರೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟವಾಗಿ ಹೋಯಿತು, ಈ ಕೇಶವ ಪ್ರಸಾದ್ ಮೌರ್ಯ ಅವರ ಬಾಲವನ್ನು ಕತ್ತರಿಸಲಾಗಿದೆ, ನಂಜಿದ್ದಂಥ ಹಲ್ಲನ್ನು ಕೀಳಲಾಗಿದೆ. ಹೀಗಾಗಿ ಯೋಗಿ ಆದಿತ್ಯನಾಥ್ ಅವರ ಜಪ ಮಾಡುವುದು ಅನಿವಾರ್ಯವಾಗಿದೆ. ಯೋಗಿ ಆದಿತ್ಯನಾಥ್ ಅವರು ಇನ್ನೊಂದು ಮಾತನ್ನು ಹೇಳಿದರು. ಏನಂತ ಹೇಳಿದರು ಯೋಗಿ ಆದಿತ್ಯನಾಥ್? ಹೇಳ್ತಾರೆ, ಇವತ್ತು ಲೋಕಸಭೆಯಲ್ಲಿ ಹೋದಲ್ಲಿ ಬಂದಲ್ಲಿ ಒಬ್ಬ ವ್ಯಕ್ತಿಯನ್ನು ತುಂಬ ಜೋರಾಗಿ ಬಿಂಬಿಸಲಾಗ್ತಾ ಇದೆ. ಅದೇನಂದ್ರೆ ಅವಧೇಶ್ ಪ್ರಸಾದ್ ಪಾಸಿ ಅಯೋಧ್ಯೆಯಲ್ಲಿ ಸೋಲಿಸಲಾಯಿತು ಲೋಕಸಭಾ ಚುನಾವಣೆಯಲ್ಲಿ BJP ಅವರನ್ನು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅವಧೇಶ್ ಪಾಸಿನ ಪಕ್ಕದಲ್ಲಿ ಕೂಡ್ಸ್ಕೊಂಡು ಓಡಾಡ್ತಾರೆ ಅಖಿಲೇಶ್ ಯಾದವ್, ರಾಹುಲ್ ಗಾಂಧಿ ಅವರು. ವಾಸ್ತವವಾಗಿ ನಮ್ಮ ಉತ್ತರ ಪ್ರದೇಶದಲ್ಲಿ ಅಯೋಧ್ಯ ಎನ್ನುವಂಥ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಯೇ ಇಲ್ಲ.
ನಮ್ಮಲ್ಲಿರುವಂಥ ಕಾನ್ಸ್ಟಿಟ್ಯೂಯೆನ್ಸಿ ಹೆಸರು ಫೈಜಾಬಾದ್ ಅನ್ನುವಂಥ ಕಾನ್ಸ್ಟಿಟ್ಯೂಯೆನ್ಸಿ. ಈ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಅಯೋಧ್ಯೆ ಎನ್ನುವುದು ಒಂದು ಕ್ಷೇತ್ರ, ವಿಧಾನಸಭಾ ಕ್ಷೇತ್ರ. 5 ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರ ಅಯೋಧ್ಯ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ MLA ಇರೋದು. ಆ ಅಯೋಧ್ಯ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಹಾಕಿರೋ ಮತಗಳು ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚಿನ ಮತಗಳು ಬಂದಿರೋದು ಫೈಜಾಬಾದ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಕೂಡ. ಆದರೆ ಗೆದ್ದಿರೋದು ಅವಧೇಶ್ ಪ್ರಸಾದ್. ಆದರೆ ಅಯೋಧ್ಯೆಯನ್ನು ಆತ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಅಯೋಧ್ಯೆಗಿರುವಂಥ ಒಬ್ಬನೇ ನರೇಶ್, ಆತ ಶ್ರೀರಾಮಚಂದ್ರ ಅನ್ನುವಂಥ ಮಾತನ್ನು ಅಖಿಲೇಶ್ ಯಾದವ್ಗೆ ಸರಿಯಾಗಿ ಪಾಠವನ್ನು ಹೇಳ್ತಾರೆ ಯೋಗಿ ಆದಿತ್ಯನಾಥ್. ಯೋಗಿ ಆದಿತ್ಯನಾಥ್ಗೆ ಭಾಳ ದೊಡ್ಡ ಜವಾಬ್ದಾರಿಯನ್ನು ಕೊಡಲಾಗಿದೆ. ಈಗ ಏನು, ಈಗ ಅಲ್ಲಿ ವಿಧಾನಸಭಾ ಉಪಚುನಾವಣೆ ಇದೆ. 10 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಡೀತಾ ಇದೆ. ಕಳೆದ ಬಾರಿ ಅಲ್ಲಿ ಆ್ಯಕ್ಚುಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಅಂತ ಇರೋದು ಮೂರೇ ಮೂರು, 10ರಲ್ಲಿ 5 ಸಮಾಜವಾದಿ ಪಾರ್ಟಿಯವರು ಗೆದ್ದಿರ್ತಾರೆ, 2 ಇತರ ಪಕ್ಷಗಳು. ಹಾಗಿರುವಾಗ ಈ ಬಾರಿ 10ಕ್ಕೆ 10 ಗೆಲ್ಲಬೇಕು ಅನ್ನೋದು ಅಖಿಲೇಶ್ ಯಾದವ್ ಅವರ ಒಂದು ಸೋಲಿಸಿ ಗೆಲ್ಲಬೇಕು ಅನ್ನೋದು ಯೋಗಿ ಆದಿತ್ಯನಾಥ್ ಅವರ ಗುರಿಯಾಗಿದೆ. ಹೀಗಾಗಿ ಈಗಾಗಲೇ ತಮ್ಮ ಕಾರ್ಯಪಡೆಯನ್ನು ಈಗಾಗಲೇ ನಿಯೋಜಿಸಿದ್ದಾರೆ. ಪ್ರತಿ ಕ್ಷೇತ್ರಕ್ಕೂ ಹೋಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಚುನಾವಣೆಯನ್ನು ಹೇಗೆ ನಡೆಸಬೇಕು ಅನ್ನುವಂಥ ಲೆಕ್ಕಾಚಾರ ಇದೆ. ಇದಕ್ಕೊಂದು ಕಾರಣ ಇದೆ. ಏನಂದರೆ, ಮುಂದೆ 2027ರಲ್ಲಿ ಮತ್ತೆ ವಿಧಾನಸಭಾ ಚುನಾವಣೆ ಬರಲಿದೆ ಉತ್ತರ ಪ್ರದೇಶದಲ್ಲಿ, ಅಂದರೆ ಇನ್ನು ಮೂರೇ ಮೂರು ವರ್ಷಕ್ಕೆ. ಆ ಸಂದರ್ಭದಲ್ಲಿ ಈಗ ಯಾರು ತಮ್ಮ ವಸಾಹತನ್ನು ಮಾಡ್ಕೋತಾರೋ ಉತ್ತರ ಪ್ರದೇಶದ ಮೇಲೆ, ಅವರು ಅವತ್ತಿನ ದಿವಸ ಚುನಾವಣೆಯಲ್ಲಿ ಹೆಚ್ಚಿನ ಫಲಿತಾಂಶ ಗಳಿಸಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಯೋಗಿ ಆದಿತ್ಯನಾಥ್ಗೆ ನರೇಂದ್ರ ಮೋದಿಯವರು ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಹೀಗಾಗಿ ನಿರಂತರವಾಗಿ ಪ್ರವಾಸದಲ್ಲಿದ್ದಾರೆ ಯೋಗಿ ಆದಿತ್ಯನಾಥ್. ಅಖಿಲೇಶ್ ಯಾದವ್ ಯಾರು ಇವತ್ತು ಲೋಕಸಭೆಯಲ್ಲಿ ಕುಳಿತುಕೊಂಡು ನರೇಂದ್ರ ಮೋದಿ ಅವರನ್ನು ಘೇರಾವ್ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೋ, ತಮ್ಮ ಮೂಲ ಕ್ಷೇತ್ರವನ್ನೇ ಅವರು ಮರೆಯುವಂಥ ಸ್ಥಿತಿಗೆ ಬಂದಿರೋದ್ರಿಂದ ಅಲ್ಲಿ ಯೋಗಿ ಆದಿತ್ಯನಾಥ್ ಅವರ ಹಿಡಿತ ಇನ್ನಷ್ಟು ಪವರ್ಫುಲ್ ಆಗಿ ಕಾಣಿಸ್ತಾ ಇದೆ. 2 ಅತ್ಯಾಚಾರ ಪ್ರಕರಣಗಳು ಅಖಿಲೇಶ್ ಯಾದವ್ಗೆ ಭಾಳ ದೊಡ್ಡ ಮಗ್ಗುಲ ಮುಳ್ಳಾಗಿ ಕಾಡ್ತಾ ಇದ್ದಾವೆ. ಒಂದು ಮುಯೀದ್ ಖಾನ್ ಮಾಡಿದಂಥದ್ದು, 12 ವರ್ಷದ ಬಾಲಿಕೆಯ ಮೇಲೆ, ದಲಿತ ಬಾಲಿಕೆಯ ಮೇಲೆ ಮಾಡಿದಂಥ ಅತ್ಯಾಚಾರ. ಇನ್ನೊಂದು ಇವರದೇ ಪ್ರತಿನಿಧಿಯಾದಂಥ, ಇವರ ಪತ್ನಿಯ ಸ್ಪೆಷಲ್ ಅಸಿಸ್ಟೆಂಟ್ ಆದಂಥ ನವಾಬ್ ಸಿಂಗ್ ಯಾದವ್ ಮಾಡಿದ್ದದ್ದು. ಈ 2 ಪ್ರಕರಣಗಳಲ್ಲಿ ಇಡೀ ಉತ್ತರ ಪ್ರದೇಶದಲ್ಲಿ ಭಾಳ ದೊಡ್ಡ ಮಟ್ಟದ ಹಿನ್ನಡೆಯನ್ನು ಅಖಿಲೇಶ್ ಯಾದವ್ ಹೊಂದಿದ್ದಾರೆ. ಹೀಗಾಗಿ ಬರುವ ವಿಧಾನಸಭಾ ಚುನಾವಣೆ, ಉಪಚುನಾವಣೆಯ ಸಂದರ್ಭದಲ್ಲಿ ಅಖಿಲೇಶ್ ಯಾದವ್ ಜನರನ್ನು ಫೇಸ್ ಮಾಡೋದು ತುಂಬ ಕಷ್ಟ ಇದೆ. ಯೋಗಿ ಆದಿತ್ಯನಾಥ್ ಅವರ ಸಂಘಟನಾ ಚಾತುರ್ಯ ಮತ್ತು ಪಕ್ಷವನ್ನು ತನ್ನ ಹಿಡಿತದಲ್ಲಿ ತೆಗೆದುಕೊಳ್ಳುವ ಬಗೆ ಬಹುಶಃ ಒಳ್ಳೆಯ ಫಲಿತಾಂಶವನ್ನು ನೀಡಬಹುದು ಎನ್ನುವಂಥ ನಿರೀಕ್ಷೆ ಇದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.